ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ನಡೀತಾ ಇದೆ ತುಮಕೂರು ಜಿಲ್ಲಾ ಪತ್ರಕರ್ತರ ಸಂಘದವರು ಮತ್ತು ರಾಜ್ಯ ಪತ್ರಕರ್ತರ ಸಂಘದವರು ಇವರು ಸಂಯುಕ್ತ ಆಶ್ರಯದಲ್ಲಿ ಈ ಸಮ್ಮೇಳನ ನಡೀತಾ ಇದೆ ಈ ಪತ್ರಕರ್ತರ ಸಮ್ಮೇಳನವನ್ನ ಉದ್ಘಾಟನೆ ಮಾಡತಕ್ಕಂಥ ಅವಕಾಶ ಸಿಕ್ಕಿದೆ ಈ ಸಮ್ಮೇಳನವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಬಡವರಿದ್ದಾರೆ ಶ್ರೀಮಂತರು ಇದ್ದಾರೆ ಮೇಲ್ಜಾತಿಯವರು ಇದ್ದಾರೆ ಕೆಳಜಾತಿಯವರು ಇದ್ದಾರೆ ಅಲ್ಲ ಇಲ್ಲ ನೀನ್ ಹೇಳ್ದಾಗ ನಾ ಹೇಳಕ್ಕಾಗಲ್ಲಾ ವಸ್ತು ಜಾತಿ ಅನ್ನೋದು ವಾಸ್ತವ ನೀನು ನೀನು ಕೆಳ ಕೆಳಜಾತಿ ಅಂತಲ್ಲ ವಾಸ್ತವವಾಗಿರೋ ವಿಚಾರ ಬಿಟ್ಟು ನೀವು ಮೇಲರ ಹೇಳಕ್ ಹೋದ್ರೆ ಅವೇನು ಆಗೋದಿಲ್ಲ ಸಮಾಜದಲ್ಲಿ ಕೆಳ ಜಾತಿ ಮೇಲ್ಜಾತಿ ಅನ್ನೋದು ವಾಸ್ತವ ನೋಡಪ್ಪ ನೀನು ಚತುರ್ವರ್ಣ ವ್ಯವಸ್ಥೆ ಒಂದ್ಸರಿ ಓದ್ಕೋ ಮನುಸ್ಮೃತಿ ಓದ್ಕೋದ್ ಇನ್ನೊಂದ್ಸರಿ ಕೆಳಜಾತಿ ಆಯ್ತು ನೀನು ಒಪ್ಕೊಳ್ಳದೆ ಬಿಟ್ಬಿಡು ನೀನು ಬರೀ ನೀನು ಭಾಷಣ ಮಾಡುವಾಗ ಹೇಳು ನಾನು ನನ್ನ ಸ್ವಾತಂತ್ರ್ಯ ಕೆಳ ಜಾತಿ ಮೇಲ್ಜಾತಿ ಅಂತ ಹೇಳ್ತಕ್ಕಂಥದ್ದು ಸ್ವಾತಂತ್ರ್ಯ ನನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರತಕ್ಕಂಥ ಕೆಲಸವನ್ನು ದಯಮಾಡಿ ಮಾಡಬಾರದು ಚತುರ್ವರ್ಣ ವ್ಯವಸ್ಥೆಯಲ್ಲಿ அது முந்திரி சாமிக் பந்த மாதிரி ஆகிக்கு சாத்திய அல்ல அதுக்கே ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಭಾಷ ಒಂದು ಭಾಷಣ ಮಾಡಿದ್ದಾರೆ ಕೊನೆಯ ಭಾಷಣ ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಭಾಷಣ ಮಾಡಿದ್ದಾರೆ ಒಂದು ದಿನ ಮುಂಚಿತವಾಗಿ ಅಂಗೀಕಾರ ಆಗೋಕ್ಕಿಂತ ಮುಂಚಿತವಾಗಿ ಒಂದು ಭಾಷಣ ಮಾಡಿದ್ದಾರೆ ಇಟ್ ಎನ್ ಹಿಸ್ಟಾರಿಕಲ್ ಹಿಸ್ಟಾರಿಕಲ್ ಆರ್ ಸ್ಪೀಚ್ ಮೇಡ್ ಬೈ ನನ್ನ ಅದರ ಧ್ಯಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಯಮಾಡಿ ನಾನು ಹೇಳ್ತೀನಿ ಆ ಭಾಷಣ ರಾಜ್ಕಬೇಕು ಏನಂತ ಹೇಳಿದ್ದಾರೆ ಇಪ್ಪತ್ತಾರನೇ ತಾರೀಖು ಸಂವಿಧಾನ ಜಾರಿ ಬರ್ತದೆ ಜಾರಿ ಬರ್ತದೆ ಅವತ್ತು ಸಮಾಜದಲ್ಲಿ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುದ್ಧತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆ ಹೋಗಲಾಡಿಸ್ತೇವೆ ಹೋದ್ರೆ ಈ ಪ್ರಜಾಪ್ರಭುತ್ವದ ಸೌಧ ಇದೆಯಲ್ಲ ನಾವು ಸ್ವಾತಂತ್ರ್ಯ ಗಳಿಸಿದೀವಲ್ಲ ಈ ಸೌಧನ ಯಾವ ಜನ ಅನ್ಯಾಯಕ್ಕೆ ಒಳಗಾಗ್ತಾರೆ ಈ ಅಸಮಾನತೆಯಿಂದ ನರಳತಾ ಇದ್ದಾರೆ ಅದೇ ಜನ ಪ್ರಜಾಪ್ರಭುತ್ವದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಇದನ್ನ ನಾವು ಯಾವಾಗಲೂ ಕೂಡ ರಾಜಕಾರಣಿಗಳು ಮೊದಲನೇದಾಗಿ ಆಮೇಲೆ ಪತ್ರಕರ್ತರು ಎರಡನೇದಾಗಿ ಆಮೇಲೆ ಸಜಾ ಸಮಾಜ ಸುಧಾರಕರು ಇವೆಲ್ಲರೂ ಕೂಡ ಗ್ಯಾಪ್ ಇಟ್ಕಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅದಕ್ಕೋಸ್ಕರನೇ ಯಾವ ಜನ ದುರ್ಬಲ ವರ್ಗದ ಜನ ಇದ್ದಾರೆ ಧ್ವನಿ ಇಲ್ಲೇ ಜನ ಇದ್ದಾರೆ ಆ ಜನರ ಧ್ವನಿಯಾಗಿ ಮಾಧ್ಯಮಗಳು ಕೆಲಸ ಮಾಡಿದಾಗ ಹೆಚ್ಚು ಪರಿಣಾಮ ಆಗ್ತದೆ ಸಮಾಜದ ಮೇಲೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ ಯಾರಿಗೆ ಧ್ವನಿ ಇಲ್ಲ ಯಾರಿಗೆ ಕೇಳಕ್ಕೆ ಸಾಮರ್ಥ್ಯ ಇಲ್ಲ ಅನ್ಯಾಯದಿಂದ ನಡೆತಾ ಇದ್ದಾರೆ ಆ ಜನರ ಪರವಾಗಿ ಇರ್ಬೇಕಾಗಿರ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಅದರಲ್ಲಿ ಪತ್ರಿಕೋದ್ಯಮದ ಪಾತ್ರ ಬಹಳ ಇರಿದಾಗಿರ್ತದೆ ಯಾಕಂದ್ರೆ ನಿಮ್ ಕಡೆ ನೋಡ್ತಾ ಇದ್ದಾರೆ ಜನ ನಮ್ಗಿಂತ ಜಾಸ್ತಿ ನಿಮ್ ಕಡೆ ನೋಡೋದು ನಿಮೇಲೆ ವಿಶ್ವಾಸ ಜಾಸ್ತಿ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ ನಿಮ್ಮ ಮೇಲೆ ನಂಬಿಕೆ ಜಾಸ್ತಿ ನಿಮ್ಮ ಮೇಲೆ ವಿಶ್ವಾಸ ಜಾಸ್ತಿ ಅದರಿಂದ ಅವರ ವಿಸ್ವಾರ್ಹತೆ ಇದೆಯಲ್ಲ ಆ ವಿಶ್ವಾರ್ಹತೆಗೆ ಧಕ್ಕೆ ಬಾರದ ರೀತಿಯಲ್ಲಿ ನಡ್ಕಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದಕ್ಕೋಸ್ಕರ ನಾನು ಸೇರಿಸ್ಕೊಂಡು ರಾಜಕಾರಣಿಗಳು ಸಾಹಿತಿಗಳು ಪತ್ರಕರ್ತರು ಎಲ್ಲರೂ ಸೇರಿಸ್ಕೊಂಡು ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೋಬೇಕಾದಂತ ಅಗತ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ನನ್ನ ಎರಡು ಘಟನೆಗಳು ನನ್ನ ಜೀವನದಲ್ಲಿ ನಡೆದವು ಒಂದು ಘಟನೆ ಏನಪ್ಪಾ ಅಂದ್ರೆ ಚಾಮರಾಜನಗರಕ್ಕೆ ಹೋದ್ರೆ ಮುಖ್ಯಮಂತ್ರಿ ಹೋಗ್ಬಿಡ್ತದೆ ಅಂತ ಬರದ್ರು ಪತ್ರಿಕೆಯವರೆಲ್ಲ ಚಾಮರಾಜನಗರಕ್ಕೆ ಹೋದ್ರೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಬರೋದು ನಾನು ಒಂದು ಹದಿನೈದು ಸಾರಿ ಹೋಗಿರ್ಬೋದು ನನ್ನ ಮುಖ್ಯಮಂತ್ರಿ ಸ್ಥಾನ ಇನ್ನೂ ಗಟ್ಟಿ ಆಯ್ತು ಇಂಥದಕ್ಕೆಲ್ಲ ಯಾಕೆ ಬೆಂಬಲ ಕೊಡ್ತೀರಿ ಆಮೇಲೆ ಒಂದ್ಸಾರಿ ಫಾರ್ಮ್ ಮೇಲೆ ಒಂದು ಕಾಗೆ ಕೂತ್ಕೊಂಡ್ಬಿಟ್ಟಿತ್ತು ಬಂದಿದ್ದ ಕೂತ್ಕೊಂಡಿತ್ತು ಗೊತ್ತಿಲ್ಲ ಗ್ಲಾಸ್ ಮೇಲೆ ಕೂತ್ಕೊಂಡ್ಬಿಟ್ಟಿತ್ತು ಇಬ್ರು ಆ ಇವರು ಎಂತದು ಈ ಭವಿಷ್ಯ ಹೇಳೋರು ಜ್ಯೋತಿಷಿಗಳು ಒಂದಿನ ವಿನಲ್ಲಿ ಚರ್ಚೆ ಏನಪ್ಪ ಚರ್ಚೆ ನಾನು ಬಹಳ ಕುತೂಹಲದಿಂದ ನೋಡಿದೆ ಏನು ಚರ್ಚೆ ಅಂತಂದ್ರೆ ನಾನು ಇನ್ನು ಹದಿನೇಳನೇ ಇಸ್ವಿನಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಇನ್ನು ಜನವರಿ ತಿಂಗಳು ಫೆಬ್ರವರಿ ತಿಂಗಳು ಇರಬೇಕು ಮುಂದಿನ ಬಜೆಟ್ ಅನ್ನ ಮಂಡಿಸ್ತಾರೆ ಮಂಡಿಸಿದ ಮೇಲೆ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಒಬ್ಬರು ವಾದ ವಾದ ಮಾಡ್ತಾ ಇದ್ರು ಇನ್ನೊಬ್ಬ ಪುರೋಹಿತಿ ಇನ್ನೊಬ್ರು ಏನ್ ಮಾಡಿದ್ರು ಇಲ್ಲ ಮುಖ್ಯಮಂತ್ರಿ ಮುಂಚಿಕ್ಕೋಗಿ ಮುಖ್ಯಮಂತ್ರಿ ಹೋಗ್ಬಿಡ್ತದೆ ಅದಾದ್ಮೇಲೆ ಎಷ್ಟು ಬಜೆಟ್ ಮಂಡಿಸ್ತೇನೆ ನಾನು ಹದಿನೇಳು ಬಜೆಟ್ ಮುಡಿಸ್ತೇನೆ ಹದಿನೆಂಟು ಬಜೆಟ್ ಮುಡಿಸ್ತೇ ಎರಡ್ ಸಾವಿರದ ಇಪ್ಪತ್ಮೂರು ಬಜೆಟ್ ಮುಡಿಸ್ತೇ ಇಪ್ಪತ್ನಾಲ್ಕು ಬಜೆಟ್ ಇಪ್ಪತ್ತ ಆರನೇದು ಮಂಡಿಸ್ತಾ ಇದೀನಿ ಇಪ್ಪತ್ತೈದನೇದು ಮಂಡಿಸ್ತಾ ಇದ್ದೀನಿ ಈ ತರ ಜನರಿಗೆ ಈ ತರ ಸುದ್ದಿ ಜನರಿಗೆ ತಲುಪಿಸಿದ್ರೆ ಏನ್ ಮಾಡ್ತದೆ ಅಪ್ಪ ನೋಡು ಇದು ತರ ಇಲ್ವೋ ಜನ ಅದಕ್ಕೆ ಪತ್ರಕರ್ತರಿಗೆ ವೈಚಾರಿಕತೆ ಇರಬೇಕು ವೈಜ್ಞಾನಿಕತೆ ಇರಬೇಕು ವಸ್ತುಸ್ಥಿತಿಯ ಅರಿವಿರಬೇಕು ಆಮೇಲೆ ಈ ಅಧ್ಯಯನಶೀಲರಾಗಬೇಕು ನೀವೆಲ್ಲ ಅಧ್ಯಯನಶೀಲರಾಗದೆ ಹೋದ್ರೆ ಬಹಳ ಕಷ್ಟ ಮತ್ತೆ ಸಂಶೋಧನೆ ಮಾಡ್ಬೇಕು ರಿಸರ್ಚ್ ಇಲ್ವೇ ಇಲ್ಲ ಬಹಳ ರಿಸರ್ಚ್ ಮಾಡ್ತಿದ್ರು ಮುಂದೆ ಇಲ್ಲ ಹಿಂದೆ ಎಲ್ಲ ರಿಸರ್ಚ್ ಮಾಡ್ತಾ ಇದ್ರು ಈಗ ರಿಸರ್ಚ್ ಮಾಡ್ತಕ್ಕಂಥದ್ದು ಕೂಡ ಕಡಿಮೆ ಆಗ್ತಾ ಇದೆ ರಿಸರ್ಚೇ ಮಾಡ್ತಾ ಇಲ್ಲ ಅಂತ ಹೇಳಕ್ ಹೋಗ್ತಾರೆ ರಿಸರ್ಚ್ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಕಡಿಮೆ ಆಗ್ತದೆ ಅದಕ್ಕೆ ಸತ್ಯ ಶೋಧನೆ ಆಗಬೇಕು ಸತ್ಯವನ್ನ ಹೇಳೋದಕ್ಕೆ ನಿಷ್ಠುರವಾಗಿ ಹೇಳ್ತಕ್ಕಂಥ ಕೆಲಸ ಅದಕ್ಕೆ ನಾನು ನಿಮ್ಮ ಸ್ವಾತಂತ್ರ್ಯ ಇದೆಯಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಪತ್ರಿಕಾ ಸ್ವಾತಂತ್ರ್ಯ ಇದನ್ನ ಯಾವಾಗಲೂ ಕೂಡ ಗೌರವಿಸ್ತಕ್ಕಂಥವನು ನನ್ನ ಮೇಲೆ ಬರೀಲಿ ನಮ್ಮ ಸರ್ಕಾರದ ಮೇಲೆ ಬರೀಲಿ ನಾನು ಯಾವುದಕ್ಕೂ ಅದಕ್ಕೆ ನಮ್ಮ ವಿರುದ್ಧ ಬರೆದಕ್ಕೆ ಒತ್ತು ಕೊಡ್ಲಿಕ್ಕೆ ಹೋಗಲ್ಲ ಅಥವಾ ನಮ್ಮ ಪರವಾಗಿ ಬರದಕ್ಕೂ ಕೂಡ ನಾನು ಉಬ್ಬೋಗ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಪತ್ರಿಕಾ ಧರ್ಮ ಅವ್ರ ಕೆಲಸ ಅವ್ರು ಮಾಡ್ತಾರೆ ಆದರೆ ನಿಮ್ಮ ಪತ್ರಿಕಾ ಧರ್ಮ ಇದೆಯಲ್ಲ ಎಥಿಕ್ಸ್ ಇದೆಯಲ್ಲ ಆ ಎಥಿಕ್ಸ್ ಯಾವ ಕಾಲದಲ್ಲೂ ಕೂಡ ಅದಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತು ಎಥಿಕ್ಸ್ ಮರಿಬಾರ್ದು ಪರ್ಸನಲ್ ಎಥಿಕ್ಸ್ ಅದು ಮರಿಬಾರ್ದು ಅದು ಮರೆತರೆ ಪತ್ರಿಕೋದ್ಯಮದಲ್ಲಿ ಜನರಿಗೆ ನಂಬಿಕೆ ವಿಸ್ವಾರ್ಹತೆ ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ ಈಗಾಗಲೇ ಓದೋರ ಸಂಖ್ಯೆ ಕಡಿಮೆ ಆಗ್ಬಿಡ್ತದೆ ಮುದ್ರಣ ಪತ್ರಿಕೋದ್ಯಮ ಇದೆಯಲ್ಲ ಅದು ಕಡಿಮೆ ಆಗ್ತಾ ಇದೆ ಆದರೂ ನಾನು ಮಾತ್ರ ದಿನ ಮುದ್ರಣ ಪತ್ರಿಕೆನೇ ಓದೋದು ಪ್ರಿಂಟ್ ಮೀಡಿಯಾನೇ ಹೆಚ್ಚಾಗಿ ಪತ್ರಿಕೆಗಳನ್ನೇ ಓದೋದು ಒಂದು ಗಂಟೆ ಅತ್ಯೋಸ್ಕರವಾಗಿ ನಾನು ಎಷ್ಟೇ ತೊಂದರೆ ಆದರೂ ಕೂಡ ಒಂದು ಗಂಟೆ ಒಂದು ಕಾಲು ಗಂಟೆ ಎಲ್ಲ ಪತ್ರಿಕೆಗಳನ್ನು ಕೂಡ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಹೆಡ್ಲೈನ್ಸ್ನಾದ್ರು ಕೂಡ ಕಣ್ಣಾಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಟಿ ವಿ ಚಾನೆಲ್ಗಳಲ್ಲಿ ಒಂದೊಂದು ಸಾರಿ ರಾತ್ರಿ ನೋಡ್ತೀನಿ ನಾನು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನೋಡ್ತೀನಿ ಅಲ್ಲಿ ಏನು ಸುದ್ದಿಗಳು ಬರ್ತವೆ ಅಂತ ನೋಡ್ತೀನಿ ಹೆಚ್ಚಾಗಿ ಕನ್ನಡ ಚಾನೆಲ್ಗಳನ್ನೇ ನೋಡೋದು ನಾನು ಇಂಗ್ಲೀಷ್ ಚಾನೆಲ್ಗಳು ಭಾಳ ಕಡಿಮೆ ನೋಡೋದು ಅದರಿಂದ ನೀವೆಲ್ಲ ಇಲ್ಲಿ ಕನ್ನಡ ಚಾನೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದೀರಿ ಪತ್ರಕರ್ತರಿದ್ದೀರಿ ನೀವೆಲ್ಲರೂ ಕೂಡ ಸಾಮಾಜಿಕ ಸಮಾಜದ ಮುಖಿಯಾಗಿ ಸಾಮಾಜಿಕ ಜವಾಬ್ದಾರಿಯನ್ನ ಚಾಚು ತಪ್ಪ ನಿರ್ವಹಿಸ್ಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ ಕೆಲವೇ ದಿನಗಳಲ್ಲಿ ನಿಮ್ಮ ಕೈಗೆ ಬಸ್ ಪಾಸ್ಗಳು ಸಿಗ್ತವೆ ಕೆಲವೇ ದಿನಗಳಲ್ಲಿ ಬಸ್ ಪಾಸ್ಗಳು ಸಿಗ್ತವೆ ಆಮೇಲೆ ಮಾಸಾಸನನ್ನು ಹೆಚ್ಚು ಮಾಡಿದ್ದೀನಿ ನಾನು ಹನ್ನೆರಡು ಸಾವಿರ ರೂಪಾಯಿ ಮಾಡಿದ್ದೀನಿ ಮಾಸಾಸನ ಆಮೇಲೆ ಮೂರು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಿದ್ದೀನಿ ಇದು ನಮ್ಮ ಸರ್ಕಾರನೇ ಮಾಡಿರೋದು ನಮ್ಮ ಸರ್ಕಾರನೇ ಮಾಡಿರೋದು ಆಮೇಲೆ ಈ ಈ ಪತ್ರಕರ್ತರ ಆರೋಗ್ಯ ವಿಮೆ ಮಾಡಬೇಕು ಅಂತ ಹೇಳಿದ್ದಾರೆ ಈಗಾಗಲೇ ಹತ್ತು ಕೋಟಿ ರೂಪಾಯಿ ಇಟ್ಟಿದ್ದೀವಿ ಅದನ್ನು ಜಾರಿ ಮಾಡ್ತೇವೆ ಅಂತಕ್ಕಂಥ ಮಾತಿನ ಇವೆಲ್ಲ ಮಾಡಿಕೊಡೋಣ ನಮ್ಮ ಪರವಾಗಿ ಅಂತ ಅಲ್ಲ ಸಮಾಜದ ಪರವಾಗಿರಿ ಅಂತ ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಇನ್ನೇನಾರು ಇದ್ರೆ ನಿಮ್ಮ ಒತ್ತಾಯಿಗಳು ಬೇಡಿಕೆಗಳು ಏನಾರು ಇದ್ರೆ ಆ ಬೇಡಿಕೆಗಳು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಸಮ್ಮೇಳನ ಎರಡು ದಿನ ನಡೀತದೆ ವಸ್ತುನಿಷ್ಠವಾಗಿ ನಡೀಲಿ ಚರ್ಚೆ ಅರ್ಥಪೂರ್ಣವಾಗಿರಲಿ ಚರ್ಚೆ ಸಮಾಜಮುಖಿಯಾಗಿರ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಯಶಸ್ವಿ ಆಗ್ಲಿ ಅಂತೇಳಿ ಆರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಶುಭವಾಗಲಿ ಜೈ ಹಿಂದ್ ಜೈ ಕರ್ನಾಟಕ